ನಮ್ಮ ದೇಶದಲ್ಲಿ ಸಂವಿಧಾನವಿರುವುದರಿಂದಲೇ ಎಲ್ಲರಿಗೂ ಸಮಾನ ಹಕ್ಕು ಇದೆ. ಮಾಲ್ತೇಶ್ ಪಾಟೀಲ್. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷ ಕೆ ರಂಗಪ್ಪ, ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಕೆ ನಂದ್ಯಮ್ಮ, ಪೊಲೀಸ್ ಠಾಣೆಯಲ್ಲಿ P S I K Rangayya, Kolashanteshwara ಜಲ ಜನಕಲ್ಯಾಣ ಕೇಂದ್ರದಲ್ಲಿ ಎ ಎಚ್ ಪಂಪಣ್ಣ ಧ್ವಜಾರೋಹಣ ನೆರವೇರಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಡ್ತಿ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್ ಮಾತನಾಡಿ, ನಮ್ಮ ದೇಶದಲ್ಲಿ ಸಂವಿಧಾನವಿರುವುದರಿಂದ ಎಲ್ಲರಿಗೂ ಸಮಾನತೆ ಹಕ್ಕಿದೆ. ಹಿಂದಿನ ಕಾಲದಲ್ಲಿ ರಾಜರ ಆಡಳಿತದಲ್ಲಿ ಕೇವಲ ಶ್ರೀಮಂತರಿಗೆ ಮಾತ್ರ ಅಧಿಕಾರವಿರುತ್ತಿತ್ತು. ಸಂವಿಧಾನ ಬಂದ ಮೇಲೆ ಚಹಾ ಮಾರುವವರು ದೇಶದ ಪ್ರಧಾನಿ ಆಗಬಹುದು. ಕೆಳ ಹಂತದ ವ್ಯಕ್ತಿಗೂ ಸಹ ಅಧಿಕಾರ ಸಿಗುತ್ತಿದೆ. ಅಂಥ ಅವಕಾಶವನ್ನು ನಾವೆಲ್ಲ ಪಡೆದುಕೊಳ್ಳಬಹುದು. ಅದಕ್ಕೆ ಸಂವಿಧಾನವನ್ನು ಗೌರವಿಸುತ್ತೇವೆ. ಗಣ ಅಂದರೆ ಗುಂಪು. ದೇಶ ನಮಗೇನು ಕೊಟ್ಟಿದೆ ಎನ್ನುವುದು ಮುಖ್ಯವಲ್ಲ, ನಾವು ದೇಶಕ್ಕೆ ಏನು ಕೊಟ್ಟಿದ್ದೇವೆ ಎಂಬುದು ಮುಖ್ಯ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಂವಿಧಾನವನ್ನು ಗೌರವಿಸಿ ಪಾಲಿಸೋಣ ಎಂದು ಹೇಳಿದರು. ಎಸ್ ಡಿ ಎಂ ಸಿ ಅಧ್ಯಕ್ಷ ಕೆ ರಂಗಪ್ಪ ಮಾತನಾಡಿ, ಶಾಲೆಯ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡಿ ಶಾಲೆಯನ್ನು ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. ಶಾಲಾ ಮಕ್ಕಳು ರಾಷ್ಟ್ರೀಯ ಹೋರಾಟಗಾರರ ಬಗ್ಗೆ, ಗಣರಾಜ್ಯೋತ್ಸವದ ಬಗ್ಗೆ ಘೋಷಣೆ ಕೂಗುತ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಪ್ರಭಾತ್ ಫೇರಿ ಮಾಡಿದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶಾಲೆಯ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಕೆ ರಂಗಪ್ಪ, ಸದಸ್ಯರಾದ ಎಚ್ ನಿಂಗಪ್ಪ, ಹಸೇನ್ ಸಾಬ್, ಮೌನೇಶಾಚಾರಿ, ರಹಮತ್, ಮಧು, ಬರ್ಕತ್ ಅಲಿ, ಜಾಹೀರ್ ಸಾಹೇಬ್, ಶ್ರುತಿ, ಸಹ ಶಿಕ್ಷಕರಾದ ಪರಶುರಾಮ್, ಕೆಂಪಣ್ಣ, ಬಂದಮ್ಮ, ರೇಣುಕಾ, ಚೇತನ, ಪೂರ್ಣಿಮಾ, ತಹಸೀನಾ ಬೇಗಂ, ದಾದಾಪೀರ್, ಪವನ್ ಕುಮಾರಿ, ಸುನಂದ, ರೇಖಾದೇವಿ, ಗ್ರಾಮ ಪಂಚಾಯತಿ ಸದಸ್ಯರು, P D O Anjinappa, police ಸಿಬ್ಬಂದಿಗಳು, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.
ಅದೇ ರೀತಿ ಆಲಂ ನಾಗರಾಜ್ ಅವರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಕೂಡ ನಿಮ್ಮೆಲ್ಲರ ಪರವಾಗಿ ಬಯಸ್ತೇನೆ. ಮಾಂತೇಶ್ ಗ್ರಾಮ ಸದಸ್ಯರು ಇವರು ಕೂಡ ಅವ್ರಿಗೂ ಕೂಡ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಅಕ್ಕಮಗ ಪೊಲೀಸರು ಆಗಮಿಸಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಮುತ್ತಿಗೆ ನೇತೃತ್ವ ಗ್ರಾಮ ಪಂಚಾಯತ್ ಸದಸ್ಯರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಅಡ್ಡಿ ಚನ್ನವೀರಪ್ಪ ಗ್ರಾಮ panchayat ಸದಸ್ಯರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಅಜಂ ಸಾಹೇಬ್ ಗ್ರಾಮ ಪಂಚಾಯತ್ ಸದಸ್ಯರು.
ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ. ಇದು G B H sixty three updates. Please subscribe, share, like and comment the channel. ಧನ್ಯವಾದಗಳು.
ಇರೋದ್ರಿಂದ ಒಬ್ಬ ಕೆಳ ಹಂತದ ವ್ಯಕ್ತಿಯೂ ಸಹಿತ ಏನಾಗ್ಬೋದು ಏನಾಗ್ಬೋದು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಏನು ಬೇಕಾದ್ರೂ ಆಗ್ಬೋದು. ಅಂತ ಸವಲತ್ತು ನಮ್ಮ ಸಂವಿಧಾನ ನಿಮಗೆ ಕೊಟ್ಟಿದೆ ಮಕ್ಕಳೇ. ಮಕ್ ಕೇಳಿ, ಆ ಅವಕಾಶವನ್ನು ನೀವು ಉಪಯೋಗಿಸ್ಕೊಳ್ರಿ. ಆ ಹೆಣ್ಣು ಸಹಿತ ನೋಡಿ, ಒಂದ್ ಒಂದ್ ಕಾಲದಲ್ಲಿ ಹೇಳ್ತಿದ್ರು, ಹೆಣ್ಣು ಮನೆ ತೊಟ್ಟು ಮನೆಯನ್ನ ತೊಟ್ಟು ತೂಗಕ್ಕಷ್ಟೇ. ಹೆಣ್ಣು ಕೈಗೆ ಏನ್ ಹಾಕೊಂಡಿದ್ದಾಳೆ ಏನ್ ಹಾಕೊಂಡಿದ್ದಾಳೆ ಬಾಳೆ ಹಾಕೊಂಡಾಳೆ, ಬರೀ ಮೊಸರು ತಿಕ್ಕಕ್ಕಷ್ಟೇ ಲಾಯಕು ಅಂತ ಇದ್ರು. ಆದ್ರೆ ಇವತ್ತು ಹೆಣ್ಣು ಅಬಲೆ ಎಲ್ಲ ಸಬಲೆ, ಹೆಣ್ಣು ಅಬಲೆ ಎಲ್ಲ ಸಬಲೆ ಅಂತ ಒಂದು ಜಗತ್ತಿಗೆ ತೋರಿಸ್ಕೊಟ್ಟಂತ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ನೋಡಿರ, ಅವರು ಸಹಿತ ಪ್ರಧಾನಮಂತ್ರಿ ಆದ್ರು. ಆ ಅವಕಾಶ ಎಲ್ಲ ನಿಮಗಿದೆ ಮಕ್ಕಳೇ. ನೀವು ಏನ್ ಬೇಕಾದ್ರೂ ಆಗೋಕೆ ನಮ್ಮ ಸಂವಿಧಾನ ಕೊಟ್ಟಿದೆ. ಆ ಆ ಅವಕಾಶವನ್ನ ನೀವು ಉಪಯೋಗಿಸ್ ಉಪಯೋಗಿಸ್ಕೊಂಡು ತಾವು ಒಳ್ಳೆ ನಿಮ್ ತಂದೆ ತಾಯಿಗೂ ಒಳ್ಳೆ ಮಕ್ಕಳಾಗಿ. ಫಸ್ಟ್ ಮಕ್ಳು ಯಾರಿಗೆ ಒಳ್ಳೆ ಮಕ್ಕಳಾಗ್ಬೇಕು? ನೀವು ನಿಮ್ಮ ಎಲ್ಲ ತಂದೆ ತಾಯಿಗೆ ಗೌರವ ಕೊಟ್ಟು ಅವ್ರಿಗೆ ಒಳ್ಳೆ ಮಕ್ಕಳಾಗಿ, ಆಮೇಲೆ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ರಿ. ದೇಶ ನನಗೇನ್ ಕೊಡ್ತು ಅನ್ನೋದಕ್ಕಿಂತ ದೇಶ ನನಗೇನ್ ಕೊಡ್ತು ಅನ್ನೋದಕ್ಕಿಂತ ಆ ನಾವು ದೇಶಕ್ಕೆ ಏನ್ ಕೊಟ್ವಿ ಅನ್ನೋದು ಮುಖ್ಯ. ಎತ್ತ ತಾಯಿಗಿಂತ ಎತ್ತ ಭೂಮಿ ದೊಡ್ಡದಂತೆ, ಜನನಿಗಿಂತ ಜನ್ಮಭೂಮಿ ದೊಡ್ಡದಂತೆ. ತಾಯಿ ಶ್ರೇಷ್ಠಳು. ಆದ್ರೆ ಇಲ್ಲಿ ಹುಟ್ಟೋದಕ್ಕೆ ನಮ್ಗೆ ಅವಕಾಶ ಕೊಡ್ತಲ್ಲ ಈ ನೆಲ, ಈ ಈ ನೆಲನೇ ನಮಗೆ ಮೊದಲೇ ದೇವ್ರು. ಅದಕ್ಕಾಗಿ ಈ ನೆಲದಲ್ಲಿ ನಾವು ಹುಟ್ಟಿದೀವಿ ಅಂದ್ಮೇಲೆ ಈ ನೆಲದ ನಾವು ಋಣವನ್ನು ತೀರಿಸ್ಬೇಕು. ಅರ್ಥ ಆಯ್ತಾ?